ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಮನುಷ್ಯನ ಜೀವನದ ಸಾರ್ಥಕತೆಯನ್ನು ಹೆಂಗೆ ಪಡ್ಕೋಬೇಕು ಅನ್ನೋದನ್ನು ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮ ಒಂದು ಪದ್ಯದೊಳಗೆ ಬಹಳಷ್ಟು ಸುಂದರವಾಗಿ ಬರೀತಾರೆ. ಪ್ರತಿಯೊಬ್ಬ ಮನುಷ್ಯನೂ ತನ್ನ ಹುಟ್ಟಿನಿಂದ ಸಾಯುವ ತನಕ ಏನನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಬರೀತಾರೆ. ಸುಮ್ಮನೆ ಕಾಲವನು ಕಳೆದು ಸಾವುದು ಉಚಿತವೇ, ನೆಮ್ಮಿ ನಿಜವನು ಮುಕ್ತಿ ಪಡೆಯದೆ ಮನುಜನಿ. ಅಂದ್ರ ಮನುಷ್ಯರು ಯಾಕ ಹಿಂಗ ಸಮಯವನ್ನು ಹರಣ ಮಾಡಕತ್ಯಾರ ಅಂತಕ್ಕಂಥದ್ದನ್ನ ನೋಡಿ ಅವರಿಗೆ ಒಂದು ದಾರಿ ಮಾರ್ಗವನ್ನು ತೋರಿಸುವ ರೀತಿಯೊಳಗ ಈ ಪದ್ಯವನ್ನ ಬರೆದಿದ್ದಾರೆ. ಅದಕ್ಕೆ ಸುಮ್ಮನೆ ಕಾಲವನ್ನು ಕಳೆದು ಸಮಯವನ್ನ ಹಾಳು ಮಾಡಬೇಡ್ರಿ ಅಂತ ಹೇಳಿ. ಅದಕ್ಕೆ ನಮ್ಮ ಉದ್ದೇಶ ಏನಪ್ಪಾ ಅಂದ್ರ, ಈ ಮಾನವ ಜನ್ಮವನ್ನ ಪಡೆದು ಬಂದಿದ್ದರ ಉದ್ದೇಶ ಏನಪ್ಪಾ ಅಂದ್ರ ಮುಕ್ತಿಯನ್ನ ಪಡೆಯುವುದಾಗೈತಿ. ಅದಕ್ಕಾಗಿ ಅಂತ ನಿಜ ಮುಕ್ತಿಯನ್ನ ಘನ ಮುಕ್ತಿಯನ್ನ ಪಡೆಯುವಂತ ಪ್ರಯತ್ನವನ್ನ ಮಾಡ್ರಿ, ಸುಮ್ಮನ ಕಾಲಹರಣವನ್ನ ಮಾಡಬಾಡ್ರಿ. ಇದಕ್ಕ ಏನು ಅವರು ಕಾರಣಗಳನ್ನ ಕೊಡ್ತಾರಂದ್ರ, ಈ ಮನುಷ್ಯ ಜನ್ಮ ಹೆಂಗ್ ಹುಟ್ಟಿ ಬರ್ತೈತಿ ಅಂತಕ್ಕಂಥದ್ದನ್ನ ತಿಳಿಸ್ತಾ ಹೋಗ್ತಾರ. ಧರೆಯೆಲ್ಲವನು ಸಣಿಸಿ ಧೂಳಿ ಮಾಡಲಾಗಿ ಪರಮಾಣುಗಳಿನಿತಿನಿತು ಒಂದೊಂದು ದೇಹವನು ಧರಿಸುತ್ತ ಜೀವರ ಬಸುರುಳು ಬಂದು ಮರಳಿ ನೀನಿತ್ತ ತಿರುಗದಂತೆ ರಚಿಸದೆ. ನಾವೆಷ್ಟು ಸತಿ ಇಲ್ಲಿ ಈ ಭೂಮಿ ಮೇಲೆ ಹುಟ್ಟಿ ಹುಟ್ಟಿ ಸತ್ತೇವಿ ಅಂತಂದ್ರ, ಇಡೀ ಭೂಮಿಯೊಳಗಿರ್ತಕ್ಕಂಥ ಮಣ್ಣನ್ನೆಲ್ಲ ಸಣಿಸಿ ಧೂಳ ಮಾಡಿ ಅದರ ಧೂಳಿನ ಒಂದೊಂದು ಕಣಗಳು ಎಷ್ಟು ಬರ್ತಾವಲ್ಲ ಅಷ್ಟು ಸಾರಿ ನಾವು ಈ ಭೂಮಿ ಮೇಲೆ ಹುಟ್ಟಿ ಹುಟ್ಟಿ ಸತ್ತೇವಿ. ಈ ಹುಟ್ಟಿ ಹುಟ್ಟಿ ಸತ್ತರೂ ಸಹಿತ ನಮಗೆ ಬುದ್ಧಿ ಬರುವಲ್ದು, ಈ ಒಂದು ಜೀವಕ್ಕ ಮೋಕ್ಷವನ್ನ ಕೊಡಿಸ್ಬೇಕು ಅಂತಕ್ಕಂಥ ಬುದ್ಧಿ ಬರುವಲ್ದು. ಅದಕ್ಕಾಗಿ ಈ ಅತ್ಯಂತ ಪವಿತ್ರವಾದಂತಹ ಮನುಷ್ಯ ಜನ್ಮವನ್ನ ಪಡೆದಿಯಲ್ಲ, ಈ ಜೀವ ಈ ಜನ್ಮದೊಳಗಾದರೂ ನೀನು ಗುರುವಿನ ಸೇವೆಯನ್ನ ಮಾಡಿ ಮುಕ್ತಿಯನ್ನ ಪಡೆಯಲಿಕ್ಕೆ ಪ್ರಯತ್ನ ಪಡು ಮನುಜ ಅಂತ ಹೇಳಿ ನಿಜಗುಣ ಶಿವಯೋಗಿಗಳು ಹೇಳ್ತಾರ. ಇನ್ನ ನಮಗ ಯಾವ ತೊಂದರೆಯನ್ನ ಮಾಡ್ತಾವು ಅಂತಂದ್ರ, ನಮ್ಮ ಜೀವನಕ್ಕ ಎಷ್ಟು ತೊಂದರೆಗಳು ಬರ್ತಾವ ಅನ್ನೋದನ್ನ ಬರೀತಾರ. ಜನನ, ಮರಣ, ರುಜೆ, ಭಯ, ಶೋಕ, ಜರೆ, ಬಡತನ, ಪರಸೇವೆ, ಯಾಚನೆ, ಹಾನಿ, ಹಳಿವು, ಮುನಿಸು, ವಿಷಯರತಿ, ವಿರಹ, ಸಂತಾಪ, ಚಿಂತನೆಗಳು ನಿನಗಾಗದಿಹೇ ಬುದ್ಧಿಗಲಿಯದೆ. ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾವ ಒಬ್ಬ ಮನುಷ್ಯನಿಗೆ. ಏನು ಅಂದ್ರ ಜನನ ಆದ ನಂತರ ಏನು ಬಂದಿರ್ತತಿ, ಅದ್ರ ಹಿಂದ ಮರಣ ಬಂದಿರ್ತತಿ. ಇನ್ನೇನು ಬದುಕು ನಡೆಸಿಕೊಳ್ಳುವಂತಹ ಸಂದರ್ಭದೊಳಗ ರುಜೆ, ರುಜೆ ಅಂತಂದ್ರ ರೋಗ, ರೋಗದನ್ನು ಸಹಿತ ನಾವು ಆರಾಮ್ ಮಾಡ್ಕೊಂಡಿವಿ ಅಂತಂದ್ರ ಶತ್ರುಗಳ ಕಾಟ, ಶತ್ರುಗಳ ಕಾಟದಿಂದ ಏನಾಗ್ತತಿ ಅಂದ್ರೆ ಭಯ ಉಂಟಾಗ್ತತಿ. ಭಯದಿಂದ ಏನಾಗ್ತತಿ ಅಂದ್ರ ಶೋಕ, ದುಃಖ ಬರ್ತತಿ. ದುಃಖದಿಂದ ಏನಾಗ್ತಾನ ಮನುಷ್ಯ ಅಂತಂದ್ರ ಮುಪ್ಪನ್ನ ಆವರಿಸ್ಕೊಳ್ತಾನ. ಈ ಎಲ್ಲದಕ್ಕೂ ಮೂಲ ಕಾರಣ ಯಾವುದು ಅಂತಂದ್ರ ಬಡತನ, ಮತ್ತೊಬ್ಬರ ಸೇವೆ ಮಾಡುವುದು, ಆಮೇಲೆ ಮತ್ತೊಬ್ಬರ ಕಡೆ ಏನು ಮಾಡುವುದಂದ್ರ ಭಿಕ್ಷೆಯನ್ನ ಬೇಡುವುದು, ಹಾನಿ, ಹಳಿವು, ಮುನಿಸು, ವಿಷಯರತಿ ಇವೆಲ್ಲವುಗಳು ಏನ್ ಮಾಡ್ತಾವಂದ್ರ ನಮ್ಮ ಜೀವನದೊಳಗ ಮನುಷ್ಯನನ್ನ ಏನು ಹಣ್ಣು ಹಣ್ಣುಗಾಯಿ ಮಾಡಿ ಅವನನ್ನ ನರಕಕ್ಕ ಹೋಗುವಂಗ ಮಾಡ್ತಾವು. ಇಷ್ಟೆಲ್ಲ ಮಾಡಿದ್ರು ಸಹಿತ ನಿನಗ ಅರಿವು ಆಗ್ವಲ್ದನು ಮುಕ್ತಿ ಪಡೀಬೇಕು ಅಂತ ಹೇಳಿ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಬರೀತಾರೆ. ಹವಣಿಸಬಾರದ ಹಲವು ದುಃಖಗಳನ್ನು ಅನವರತ ಅನುಭವಿಸುವ ನಿನಗಿನ್ನೂ ಸವೆಯದಾನಂದಬಹುದು ಶಂಭುಲಿಂಗದ ಸುವಿಚಾರ ಭಜನೆ ಭಕ್ತಿಯೊಳೆಂಬುದ ಅರಿಯದೆ. ಅದಕ್ಕಿಷ್ಟೆಲ್ಲಾ ತೊಂದರೆಗಳನ್ನು ಅನುಭವಿಸಿದ್ರು ನಿನಗೆ ಒಂದು ಸತಿನೂ ಜೀವನದೊಳಗೆ ಅನಿಸ್ವಲ್ದಲ್ಲ ಏನು ಅಂತಂದ್ರ ನಾನು ಈ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥ ಭಾವನೆ ನಿನಗೆ ಯಾಕೆ ಬರುವಲ್ದು? ನಿನ್ನ ಜೀವನದ ಉದ್ದೇಶ ಏನಪ್ಪಾ ಅಂದ್ರ ನಿಜ ಮುಕ್ತಿಯನ್ನ ಪಡೆಯುವುದು. ಎದರ ಮುಖಾಂತರ ಅಂದ್ರ ಗುರುವಿನ ಪಾದ ಸೇವೆಯ ಮುಖಾಂತರವಾಗಿ ಈ ಜೀವನದೊಳಗೆ ನಿಜ ಮುಕ್ತಿಯನ್ನು ಪಡೆಯತಕ್ಕಂಥ ನಿನಗ ಆಸೆ ಯಾಕೆ ಬರುವಲ್ದು ಅಂತ ಹೇಳಿ ಆ ನಿಜಗುಣ ಶಿವಯೋಗಿಗಳು ನಮಗೆಲ್ಲರಿಗೂ ಏನ್ ಮಾಡ್ತಾರಂದ್ರ ಬೈದು ಬುದ್ಧಿಯನ್ನ ಹೇಳ್ತಾರ. ಯಾರು ಬೈದು ಬುದ್ಧಿಯನ್ನು ಹೇಳ್ತಾರಲ್ಲ ಅವರು ನಮ್ಮ ಜೀವನದೊಳಗ ಮಹಾಗುರುವಿನ ಸ್ಥಾನದೊಳಗ, ತಂದೆಯ ಸ್ಥಾನದೊಳಗ ಅಥವಾ ನಮ್ಮ ಯಾವುದೋ ಆ ಆತ್ಮ ಬಂಧುವಿನ ಸ್ಥಾನದೊಳಗ ಇರ್ತಾರ ಅಂತಕ್ಕಂಥದ್ದು. ಅದಕ್ಕಾಗಿ ಶಾಸ್ತ್ರಗಳು ಸಹಿತ ಅದನ್ನೇ ಹೇಳ್ತಾವ. ಯಾರು ನಮಗ ಬೈದು ಹೇಳ್ತಾರ, ಯಾರು ನಮಗ ಹೊಡೆದು ಹೇಳ್ತಾರ, ಯಾರು ನಮಗ ಜಂಕಿಸಿ ಹೇಳ್ತಾರಲ್ಲ ಅವರ ಮಾತುಗಳನ್ನ ನಾವು ಕೇಳಬೇಕು. ಅವರ ನುಡಿಗಳನ್ನ ಕೇಳಿ ನಮ್ಮ ಜೀವನದೊಳಗ ಅಳವಡಿಸಿಕೊಂಡಾಗ ಮಾತ್ರ ಮನುಷ್ಯನ ಜನ್ಮ ಸಾರ್ಥಕ ಆಗ್ತತಿ. ಇಲ್ಲಿಕ್ರ ಅಂದ್ರ ಸುಮ್ಮನ ಕಾಲ ಕಳೆದ ಯಾ ಎದಕ್ ಹುಟ್ಟಿಯಪ್ಪ ಅಂತ ಕೇಳಿದ್ರೆ ಸಾಯಾಕ ಅಂತ ಹೇಳೋದು, ಎದಕ್ ಸಾಯ್ತಿಪ್ಪ ಅಂತಂದ್ರ ಮತ್ತೆ ಹೊಳ್ಳಿ ಹುಟ್ಟಾಕ ಅನ್ನುವಂತ ಒಂದು ಪರಿಸ್ಥಿತಿ ನಮ್ಮದು ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಮಾನವ ಜನ್ಮದ ಸಾರ್ಥಕತೆಯನ್ನ ಮಾಡಿಕೊಳ್ಳಬೇಕು ಅಂತಂದ್ರ ನಾವೇನ್ ಮಾಡ್ಬೇಕಂದ್ರ ಸದಾವಕಾಲ ಗುರುವಿನ ನಾಮಸ್ಮರಣೆಯನ್ನ ಮಾಡ್ಬೇಕು, ಗುರುವಿನ ಪಾದ ಸೇವೆಯನ್ನ ಮಾಡ್ಬೇಕು. ಅದರ ಜೊತೆಗೆ ನಮ್ಮ ಜೀವನದ ಪರಮ ಉದ್ದೇಶ ಏನಪ್ಪಾ ಅಂದ್ರ ಮುಕ್ತಿಯನ್ನ ಸಂಪಾದನೆ ಮಾಡುವುದು. ಅದನ್ನ ಗುರುವಿನ ಮುಖಾಂತರವಾಗಿಯೇ ನಾವು ಪಡೆದುಕೊಂಡು ಈ ಜನ್ಮವನ್ನ ನಾವು ಮುಕ್ತಿಯ ಸ್ಥಾನಕ್ಕೆ ಒಯ್ದು ಮುಟ್ಟಿಸಬೇಕು ಅಂತ ಅನ್ನುವುದನ್ನ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ತಮ್ಮ ಪದ್ಯದೊಳಗ ಬರೆದಿದ್ದಾರೆ. ಅದಕ್ಕಾಗಿ ಇಂತಹ ಪದ ಪದ್ಯಗಳ ಅರ್ಥಗಳನ್ನು ನಾವು ಗ್ರಹಿಸಿಕೊಂಡು ಜೀವನದೊಳಗ ಅಳವಡಿಸಿಕೊಂಡಾಗ ಮಾತ್ರ ನಮಗೂ ಸಹಿತ ನಿಜ ಮುಕ್ಷ ನಿಜ ಮೋಕ್ಷ ದೊರೆಯುವುದರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.